ಇದರಲ್ಲಿ ಎರಡು ಮಾತಿರ್ತದೆ. ಮಾನಸಿಕತೆ ಒಂದೇನು ಅಂತಂದರೆ ಡಾಮಿನೆನ್ಸ್, ನಾನು ಡಾಮಿನೇಟ್ ಮಾಡಬೇಕು ಅನ್ನೋದು ಬಂದ್ಬಿಡುತ್ತೆ. ಒಂದು ಸಂಬಂಧದಲ್ಲಿ ಯಾವಾಗ ಇಬ್ಬರಲ್ಲಿ ಒಬ್ರಿಗಾದರೂ ಈ ಬುದ್ಧಿ ಬಂದ್ಬಿಟ್ರೆ ನಾನು ಡಾಮಿನೇಟ್ ಮಾಡಬೇಕು ಅಂತಂದ, ಅಂದರೆ ನಾನು ಎಲ್ರಿಗೂ ಮೇಲೆ ಕೂತ್ಕೋಬೇಕು ಅಂತಂದಾಗ ಅದು ಜಗಳಕ್ಕೆ ಬೆಲೆ ಕೊಡು. ಯಾಕೆ ಇವತ್ತು ಯಾರು ಡಾಮಿನೇಟ್ ಮಾಡ್ಸೋಕ್ಕೆ ಯಾರಿಗೂ ಇಷ್ಟ ಇಲ್ಲ. ಹಿಂದಿನ ಕಾಲದ ಹಾಗೆ ಹೆಣ್ಣು ಮಕ್ಕಳು ಅವ್ರು ಡಾಮಿನೇಟ್ ಮಾಡ್ತಾರೆ, ಗಂಡ ಅಂದರೆ ಮಾಡ್ಕೊಂಡು ಕೂತ್ಕೊಂಡಿರ್ತೀವಿ ಅಂತ ಅನ್ನೋದಿಲ್ಲ. ಇವಾಗ ಅವರು ಸ್ವಾಭಿಮಾನದಿಂದ ನಡ್ಕೋತಾರೆ ಹೆಣ್ಮಗು. ಅವಳು ಸ್ವಾಭಿಮಾನದಿಂದ ನಡ್ಕೊಂಡ್ರೆ ಅದನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಗಂಡಸರು. ಗಂಡಸ್ರು ಏನು ಅನ್ಕೋತಾರೆ, ಅವ್ರು ನಾನು ಹೇಳ್ದಕ್ಕೆ ಕೇಳಬೇಕು ಅಂತ ಇರಬೇಕು ಅಂತ ಅವ್ರ ಮನಸ್ಸನ್ನ ಅಂದ್ಕೊಂಡಿರೋದು. ಈ ಕಲ್ಚರ್ ನಮ್ಮಲ್ಲಿ ಸ್ವಲ್ಪ ಬದಲಾಗಬೇಕು, ನಂಬರ್ ಒನ್. ಎರಡನೇದು ಏನು ಅಂತಂದರೆ ಮುಖ್ಯ ಕಾರಣ ಇದು ಇದು ಗೌಣವಾದದ್ದು. ಮುಖ್ಯವಾದದ್ದು ಏನು ಅಂತಂದರೆ ಒತ್ತಡ. ನೋಡಿ, ಮನಸ್ಸಿಗೆ ಎಷ್ಟೊಂದು ಒತ್ತಡ ಆಗಿಬಿಟ್ಟು ಸ್ಟ್ರೆಸ್ ಆಗಿಬಿಟ್ರೆ ಯಾವುದೇ ಸಂಬಂಧ ಸರಿ ಹೋಗೋದಿಲ್ಲ. ಯಾಕೆಂದರೆ ಅದು ಸುಮ್ಮನೆ ಕ್ಷಣ ಕ್ಷಣಕ್ಕೆ ಕಿಡಿ ಹಾರಿಸ್ತಾ ಇರ್ತದೆ. ಮಕ್ಕಳ ಮೇಲಾಗಲಿ, ಗಂಡ ಹೆಂಡತಿರ ಬಗ್ಗೆ ಆಗಲಿ ಅವಿಶ್ವಾಸ ಮೂಡ್ತದೆ, ಕೋಪ ಬರ್ತದೆ. ಇದನ್ನೆಲ್ಲ ನಕಾರಾತ್ಮಕವಾದ ಭಾವನೆಗಳನ್ನೆಲ್ಲ ಕಂಟ್ರೋಲ್ ಮಾಡೋದು ಹೇಗೆ ಅನ್ನೋ ವಿಷಯ ಯಾರೂ ತಿಳಿಸ್ಕೊಟ್ಟಿಲ್ಲ ನಮಗೆ. ನಮ್ಮ ಮನೇಲೂ ಹೇಳ್ಕೊಟ್ಟಿಲ್ಲ, ಸ್ಕೂಲಲ್ಲೂ ಕಲ್ತಿಲ್ಲ. ಹಾಗಿದ್ಮೇಲೆ ನಮ್ಮ ವ್ಯವಹಾರದಲ್ಲಿ ಮಾಧುರ್ಯತೆ ಹೇಗಿರಲಿಕ್ಕೆ ಸಾಧ್ಯ? ವ್ಯವಹಾರದಲ್ಲಿ ಮಾಧುರ್ಯತೆ ಇಲ್ಲದಿದ್ದರೆ, ಆ ಸಹನಶೀಲತೆ ಇಲ್ಲದಿದ್ದರೆ divorce ಕಡೆ ಹೋಗ್ತಾ ಇದೆ. ಕೇಸ್ ಹಾಕ್ಬಿಟ್ಟು ಆ divorce ಮುಗಿಯೋ ತನಕ ಅವ್ರ ಮುಖದಲ್ಲಿ ನಗು ಬರೋದಿಲ್ಲ. ಅವ್ರು ಆರಾಮಾಗಿ ಹೋಗಿ ಒಂದು ಕಡೆ ಕೂತು ಒಂದು ತಿಂಡಿ ತಿನ್ನೋಕ್ಕೆ ಅವ್ರ ಮನಸ್ಸಾಗೋದಿಲ್ಲ. ಒಳಗಡೆ ದುಗುಡ ದುಮ್ಮಾನ ತುಂಬಿದಾಗ ಏನು ಯಾವುದನ್ನು ಅವರು ಅನುಭವಿಸ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಹಾಗಾಗ್ಬಿಡ್ತು. ಅವ್ರು ಕ್ರಿಯೇಟಿವ್ ವರ್ಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ಎಷ್ಟೋ ಜನ ನಾ ನೋಡಿದ್ದೀನಿ, ಅವ್ರು divorce ಕೇಸ್ ನಡೀತಿರ್ಬೇಕಾದ್ರೆ ಒಂದು ಸೃಜನಾತ್ಮಕವಾಗಿ ಏನೋ ಒಂದು ಮಾಡಬೇಕು ಅಂದ್ರೆ ಅದಕ್ಕೂ ಮನಸ್ಸು ಹೋಗ್ತಾ ಇರಲ್ಲ ಅವ್ರಿಗೆ. ತುಂಬ ಅವಶ್ಯಕತೆ ಏನು ಅಂತಂದರೆ ಇವರು ಒತ್ತಡದಿಂದ ದೂರ ಆಗಬೇಕು. ನಾವೇನು ಹೇಳ್ತೀವಿ ಅಂದರೆ ಕೌನ್ಸಿಲಿಂಗ್ ಹೋಗಬೇಕಾಗುತ್ತೆ, ಮಧ್ಯಸ್ಥಿಕೆ ಮಾತಾಡಬೇಕು. ನಮ್ಮ ಹಿಂದಿನ ಕಾಲದಲ್ಲಿ ಊರಿಗೊಬ್ರು ಗುರು ಇರ್ತಾಯಿದ್ರು, ಒಂದು ಹಳ್ಳಿಗೊಬ್ಬ ಸಾಧು ಸನ್ಯಾಸಿ ಮಹಾ ಆಚಾರ್ಯರು ಇರ್ತಾಯಿದ್ರು. ಅವ್ರೇನು ಮಾಡೋರು, ಬಂದವ್ರಿಗೆಲ್ಲ ಈ ಥರ ಮನೆಯಲ್ಲಿ ಏನಾದರೂ ಮನಸ್ತಾಪ ಇದ್ದರೆ ಅಣ್ಣ ತಮ್ಮಂದ್ರ ಮಧ್ಯೆ, ಗಂಡ ಹೆಂಡತಿ ಮಧ್ಯೆ ಇಬ್ಬರನ್ನು ಕೂರಿಸಿ ಮಾತಾಡಿ ಸಮಾಧಾನ ಹೇಳಿ ಆ ಸಮಸ್ಯೆಯನ್ನು ಬಗೆಹರಿಸ್ತಾ ಇದ್ರು. ಈಗ ಆ ಥರ ಕೌನ್ಸಿಲ್ ಮಾಡಿಕೊಡ್ತಕ್ಕಂಥವ್ರು, ಸಲಹೆ ಕೊಡ್ತಕ್ಕಂಥದ್ದು, ಜನಗಳನ್ನ ಜೋಡಿಸೋವಂಥ ಜನ ತುಂಬ ಕಡಿಮೆ ಆಗಿದೆ. ಅದಕ್ಕೆ ಮಠಗಳು, ಆಶ್ರಮಗಳು ಮತ್ತು ಯೋಗ ಶಿಕ್ಷಕರು ಇವರೆಲ್ಲರೂ ಇದರಲ್ಲಿ ಭಾಗವಹಿಸಿ ಸಮಾಜದ ಈ ಬಿರುಕನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ.